ನಮಸ್ಕಾರ, ನೈನ್ ಎಂ ಬಿಗ್ breaking ನ್ಯೂಸ್ಗೆ ಸ್ವಾಗತ. ನಾನು ಪೃಥ್ವಿರಾಜ್ ಹಾರನಹಳ್ಳಿ. I T target ಆಗಿದ್ಯಾಕೆ ಚಮಕ್ ಚಲುವೆ? ಕಿರಿಕ್ ಸಾನ್ವಿ ಮನೆಯಲ್ಲಿ ಸಿಕ್ಕಿದ್ದೇನು ಗೊತ್ತಾ? ಅದೊಂದು ತಪ್ಪು ಲೆಕ್ಕದಿಂದ ಸಿಕ್ಕಿಬಿದ್ರ ಮಂದಣ್ಣ. I T ಬಲೆಯಲ್ಲಿ ರಶ್ಮಿಕಾ. ನಟಿ rashmika mandanna ಅವರ ನಿವಾಸದ ಮೇಲೆ ನಿನ್ನೆ I T ಇಲಾಖೆ ಅಧಿಕಾರಿಗಳು ದಾಳಿಯನ್ನ ಮಾಡಿದ್ರು. ಆ ಒಂದು ದಾಳಿ ಮುಂದುವರೆದಿದೆ. ನಟಿ rashmika mandanna ಅವರಿಗೆ ನಿನ್ನೆ ಬೆಳ್ಳಂಬೆಳಗ್ಗೆನೆ I T ಇಲಾಖೆ ಅಧಿಕಾರಿಗಳು ಶಾಕ್ ಕೊಟ್ಟಿದ್ರು. ಎರಡನೇ ದಿನವೂ ಕೂಡ ಚಮಕ್ ಚಲುವೆಗೆ ಪ್ರಶ್ನೆಗಳ ಸುರಿಮಳೆಗೈಯಲ್ಲಿದ್ದಾರೆ I T ಇಲಾಖೆ ಅಧಿಕಾರಿಗಳು. ರಶ್ಮಿಕಾ ತಾಯಿ ಸುಮನ್ ಮಂದಣ್ಣ ವಿಚಾರಣೆ ನಡೆಸುವಂತ ಸಾಧ್ಯತೆ ಇರುವಂತದ್ದು. ಯಾಕೆಂದ್ರೆ ಒಂದ್ ಕಡೆ rashmika mandanna ಅವರ ತಂದೆಯ ವಿಚಾರಣೆ ನಿನ್ನೆ ಇಡೀ ದಿನ ಮಾಡ್ಲಾಯ್ತು. ಅದಾದ್ಮೇಲೆ ಒಂಬತ್ತು ಇಪ್ಪತ್ತಕ್ಕೆ rashmika mandanna ಅವರು ಬರ್ತಾರೆ. ಮಧ್ಯರಾತ್ರಿ ಎರಡು ಮೂವತ್ತರ ತನಕ ರಶ್ಮಿಕಾ ಕುಟುಂಬದ ವಿಚಾರಣೆಯನ್ನ ಮಾಡ್ಲಾಗಿರುವಂತದ್ದು. ಸೆರೆನಿಟಿ ಹಾಲ್ನಲ್ಲಿಯೇ ಉಳಿದುಕೊಂಡಿದ್ದಾರೆ I T ಇಲಾಖೆಯ ಅಧಿಕಾರಿಗಳು. ಇಂದು ಮತ್ತೆ ರಶ್ಮಿಕಾ ಮತ್ತು ಕುಟುಂಬದವರ ವಿಚಾರಣೆಯನ್ನ ನಡೆಸಲಿರುವಂತದ್ದು ಆ I T ಇಲಾಖೆ ಅಧಿಕಾರಿಗಳು. ಜನವರಿ ಹದಿನೈದರಂದೇ ಸೆರೆನಿಟಿ ಹಾಲ್ಗೆ ಬಂದಿದ್ರಂತೆ I T ಇಲಾಖೆ ಅಧಿಕಾರಿಗಳು. ನಿನ್ನೆ ಹದಿನಾರನೇ ತಾರೀಕು ಹದಿನಾರನೇ ತಾರೀಕು ಅವರು ದಾಳಿಯನ್ನ ಮಾಡ್ಲಿಕ್ಕೂ ಮುಂಚೆನೆ ಹದಿನೈದನೇ ತಾರೀಕೆ ಬಂದಿದ್ರಂತೆ. ನಾಲ್ಕು ಕಾರುಗಳಲ್ಲಿ ಆಗಮಿಸಿದ್ರಂತೆ I T ಅಧಿಕಾರಿಗಳ ತಂಡ. ಸೆರೆನಿಟಿ ಹಾಲ್ನಲ್ಲಿ ನಡೀತಾ ಇದ್ದಂತ ಮದುವೆಗೆ ಬಂದಿರ್ತಾರೆ. ಅಲ್ಲೂ ಕೂಡ ಯಾವ ರೀತಿಯಾಗಿ ಸೆರೆನಿಟಿ ಹಾಲ್ ಇದೆ, ಏನು ಎಷ್ಟು ಖರ್ಚಾಗುತ್ತೆ, ಆ ರೀತಿಯಾಗಿ ಕೆಲವೊಂದು ಮಾಹಿತಿಯನ್ನ ಪಡ್ಕೊಳ್ಳೋದ್ರ ಜೊತೆಗೆ ಯಾವ ರೀತಿಯಾಗೆಲ್ಲ ವ್ಯವಹಾರವನ್ನ ಮಾಡ್ಲಾಗ್ತಾ ಇದೆ ಅನ್ನೋದ್ರ ಮಾಹಿತಿಯನ್ನು ಕೂಡ ಕಲೆ ಹಾಕಿದ್ದಾರೆ. ಯಾರಿಗೂ ಗೊತ್ತಾಗದಂತೆ ಬಂದು ಹೋಗಿದ್ದಾರೆ ಅಧಿಕಾರಿಗಳು. ಗೌಪ್ಯವಾಗಿ ಪರಿಶೀಲನೆಯನ್ನ ಮಾಡಿದ್ದಾರೆ, ಮಾಹಿತಿಯನ್ನ ಕಲೆ ಹಾಕಿದ್ದಾರೆ ಅಲ್ಲಿ. ಆ ನಂತರ ಆಂಧ್ರ ಮತ್ತು ತೆಲಂಗಾಣ ಅಧಿಕಾರಿಗಳ ತಂಡದಿಂದ ಪರಿಶೀಲನೆಯನ್ನ ನಡೆಸಲಾಗುತ್ತೆ. ಟೋಟಲ್ ಆಗಿ ವ್ಯವಸ್ಥಿತವಾಗಿ I T ಇಲಾಖೆ ಅಧಿಕಾರಿಗಳು ಪ್ಲಾನ್ ಅನ್ನ ಮಾಡಿಕೊಂಡು ನಂತರ ದಾಳಿಯನ್ನ ಮಾಡಿರುವಂತದ್ದು. ಸತತ ಒಂದು ತಿಂಗಳಿಂದಲೂ ಕೂಡ ಹದ್ದಿನ ಕಣ್ಣನ್ನ ಇಟ್ಟಿರ್ತಾರೆ. ಏನೆಲ್ಲ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ, ವ್ಯವಹಾರ ಯಾವ ರೀತಿಯಾಗಿ ನಡೀತಾ ಇದೆ, ಆದಾಯದ ಮೂಲ ಯಾವ್ದು, ಇವ್ರು ಯಾವ ರೀತಿಯಾಗಿ ಇನ್ವೆಸ್ಟ್ ಮಾಡ್ತಾ ಇದ್ದಾರೆ, ಎಲ್ಲಿ I T returns ಅಲ್ಲಿ ಏರುಪೇರಾಗಿರುವಂತದ್ದು, ಇದರ ಸಂಪೂರ್ಣ ಮಾಹಿತಿಯನ್ನ ಕಲೆ ಹಾಕಾದ್ಮೇಲೆ ದಿಢೀರಂತ ದಾಳಿಯನ್ನ ಮಾಡಿರುವಂತದ್ದು. ಇನ್ನ ನಿನ್ನೆ rashmika mandanna ಅವರು I T ಇಲಾಖೆ ಅಧಿಕಾರಿಗಳು ದಾಳಿ ಮಾಡಿದ್ರಲ್ಲ ಅವರ ನಿವಾಸಕ್ಕೆ, ಅಲ್ಲಿಗೆ ಬರ್ತಾರೆ. ಅದು ಒಂಬತ್ತು ಇಪ್ಪತ್ತರ ಸುಮಾರಿಗೆ ರಾತ್ರಿ. ನಂತರ ಇವ್ರು ಬರ್ತಿದ್ದ ಹಾಗೆ ಇವರನ್ನೇ ನಿರೀಕ್ಷೆ ಮಾಡ್ತಾ ಇದ್ದಂತ I T ಇಲಾಖೆ ಅಧಿಕಾರಿಗಳು ಪ್ರಶ್ನೆಗಳನ್ನ ಕೇಳಲಿಕ್ಕೆ ಶುರು ಮಾಡ್ತಾರೆ. ಏನೆಲ್ಲ ಪ್ರಶ್ನೆಗಳನ್ನ ಕೇಳಿದ್ರು ಅನ್ನೋದನ್ನ ತೋರಿಸ್ತಾ ಇದೀವಿ ನಿಮ್ಗೆ. ಈವರೆಗೂ ಎಷ್ಟು ಸಿನಿಮಾ ಮಾಡಿದ್ದೀರಿ ನೀವು, ಯಾವ್ಯಾವ ಸಿನಿಮಾಕ್ಕೆ ಎಷ್ಟು ಸಂಭಾವನೆಯನ್ನ ಪಡೆದಿದ್ದೀರಾ, ಸಂಭಾವನೆಗೆ ತಕ್ಕಂತೆ ತೆರಿಗೆಯನ್ನ ಕಟ್ಟಿದ್ದೀರಾ ಅಂತ ಪ್ರಶ್ನೆ ಮಾಡಿದ್ದಾರೆ. ತೆರಿಗೆ ಕಟ್ಟಿದ ರಶೀದಿಯನ್ನ ತೋರಿಸಿ ಮೊದಲು ಅದನ್ನ ಅನ್ನೋದ್ರ ಬಗ್ಗೆನೂ ಕೂಡ ಅವರು ಪ್ರಶ್ನೆಯನ್ನ ಮಾಡಿರುವಂತದ್ದು. ನಿಮ್ಮ ಹೆಸರಿನಲ್ಲಿ ಎಷ್ಟು ಆಸ್ತಿ ಇದೆ, ನಿಮ್ಮ ತಂದೆ ಹೆಸರಿನಲ್ಲಿ ಎಷ್ಟು ಆಸ್ತಿ ಇದೆ, ಕಾಫಿ ತೋಟ ಖರೀದಿಸಿದಂತ ಹಣ ಯಾವುದು, ಅದರ ಆದಾಯದ ಮೂಲ ಯಾವುದು, ಪೆಟ್ರೋಲ್ ಬಂಕ್ ಹೂಡಿಕೆ ಯಾರದ್ದು, ಅಂದ್ರೆ ಯಾರ ಅಂದ್ರೆ ಯಾವ ಆದಾಯದ ಮೂಲದಿಂದ ಪೆಟ್ರೋಲ್ ಬಂಕ್ ಅನ್ನ ನೀವು ನಿರ್ಮಾಣ ಮಾಡ್ಲಿಕ್ಕೆ ಮುಂದಾಗ್ತಾ ಇದ್ದೀರಾ ಅನ್ನುವ ಪ್ರಶ್ನೆ ಕೇಳಿದ್ದಾರೆ. ಅದಾದ್ಮೇಲೆ ಸೆರೆನಿಟಿ ಹಾಲ್ ಮೇಲೆ ಡಿ ಕೆ she ಹೂಡಿಕೆ ಮಾಡಿದ್ದಾರಾ, ನಿಮ್ಮ ತಂದೆಗೆ ಡಿ ಕೆ she ಮತ್ತೆ ಜಾರ್ಜ್ ಜೊತೆ ವ್ಯವಹಾರ ಇದೆಯಾ? ಈ ಎರಡು ಪ್ರಶ್ನೆಗಳಿದೆಯಲ್ಲ, ತುಂಬಾ ಪ್ರಮುಖವಾದಂಥದ್ದು. ಒಂದ್ ಕಡೆ ರಶ್ಮಿಕಾ ಮಂದಣ್ಣ ಅವರ ಫಿಲಂ ಇಂಡಸ್ಟ್ರಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಯ ಜೊತೆಗೆ ಡಿ ಕೆ she ಮತ್ತೆ ಜಾರ್ಜ್ ನ ಲಿಂಕ್ ಇದೆಯಲ್ಲ, ಇದು ನಿಜಕ್ಕೂ ಎಲ್ಲೋ ಒಂದ್ ಕಡೆ ಆ ಮತ್ತಷ್ಟು ಲಿಂಕ್ಗಳಿಗೆ ಕಾರಣ ಆದ್ರೂ ಆಗ್ಬೋದು. ಅಕಸ್ಮಾತ್ ಈ ಉತ್ತರ ಏನಾದ್ರೂ ಡಿ ಕೆ ಶಿವಕುಮಾರ್ ಮತ್ತೆ ಕೆ ಜೆ ಜಾರ್ಜ್ ಅವರು ನಮ್ಮ ಜೊತೆ ವ್ಯವಹಾರದಲ್ಲಿ ಅವರ ಪಾರ್ಟ್ನರ್ಶಿಪ್ ಇದೆ ಅಂತ ಅಕಸ್ಮಾತ್ ಹೇಳಿದ್ದಾದಲ್ಲಿ ಮತ್ತಷ್ಟು ತಿರುವನ್ನ ಪಡೆದುಕೊಳ್ಳುವಂತ ಸಾಧ್ಯತೆ ಇದೆ ಈ I T raid. ಇದೆಲ್ಲದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ನೀಡ್ತಾರೆ madikeri ಯಿಂದ, ಅಂದ್ರೆ rashmika mandanna ಅವರ ನಿವಾಸದ ಮುಂಭಾಗದಿಂದ ನಮ್ಮ ಪ್ರತಿನಿಧಿ ರವಿ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಎಸ್ ರವಿ, ಒಂಬತ್ತು ಗಂಟೆಗೆ ಮತ್ತೆ ಎರಡನೇ ದಿನದ I T ಇಲಾಖೆ ಅಧಿಕಾರಿಗಳ ರೇಡ್ ಮುಂದುವರಿಯಲಿದೆ ಅನ್ನೋದ್ರ ಬಗ್ಗೆ ನೋಡ್ತಾ ಇದ್ವಿ. ಸೊ I T ಅಧಿಕಾರಿಗಳು ಎಷ್ಟೊತ್ತಿಗೆ ಬರ್ತಾರೆ, ಮತ್ತೆ ವಿಚಾರಣೆ ಆರಂಭವಾಗುತ್ತೆ, ಇವತ್ತು ಯಾವ ರೀತಿಯಾಗೆಲ್ಲ ವಿಚಾರಣೆ ಮಾಡುವಂತ ಸಾಧ್ಯತೆ ಇದೆ?
ಪೃಥ್ವಿರಾಜ್, ಏನೀಗ ನಿನ್ನೆಯಿಂದ I T ಅಧಿಕಾರಿಗಳು ಮುಂದುವರಿಸಿರುವಂತಹ ದಾಳಿ ಏನಿದೆ, ಸೊ ಅದರ ಭಾಗವಾಗಿ ಎರಡನೇ ದಿನ ಎರಡನೇ ದಿನವಾಗಿ ಇವತ್ತು ಕೂಡ rashmika mandanna ಅವರ ಮನೆಯಲ್ಲಿ I T ಅಧಿಕಾರಿಗಳು ಸಂಪೂರ್ಣವಾಗಿ ಶೋಧವನ್ನು ನಡೆಸಲಿದ್ದಾರೆ ಅನ್ನಂತಹ ಮಾಹಿತಿ ಸದ್ಯಕ್ಕೆ ಸಿಕ್ಕಿರೋಂಥದ್ದು. ಬಹಳ ಮುಖ್ಯವಾಗಿ rashmika mandanna ಅವರು ಕಳೆದ ಮೂರು ವರ್ಷಗಳಲ್ಲಿ ಯಾವೆಲ್ಲ ಸಿನಿಮಾಗಳಿಗೆ ಸಹಿ ಹಾಕಿದ್ದಾರೆ ಅಥವಾ ಯಾವೆಲ್ಲ ಸಿನಿಮಾಗಳನ್ನ ಮಾಡಿದ್ದಾರೆ, ಯಾವ್ಯಾವ ಸಿನಿಮಾಗಳಿಗೆ ಎಷ್ಟೆಷ್ಟು ಸಂಭಾವನೆಯನ್ನ ಪಡ್ಕೊಂಡಿದ್ದಾರೆ ಅನ್ನಂತಹ ಪ್ರಶ್ನೆಗಳನ್ನ ರಾತ್ರಿ ಇಡೀ ಅಂದ್ರೆ ತಡರಾತ್ರಿ ಎರಡೂವರೆವರೆಗೆ ಕೂಡ ಕೇಳಿರಂತಹದ್ದು. ಅಂದ್ರೆ ಸಾಕಷ್ಟು ಸಿನಿಮಾಗಳಿಗೆ, ಅದರಲ್ಲೂ ತಮಿಳು ಮತ್ತೆ ತೆಲುಗು ಸಿನಿಮಾಗಳನ್ನ ಮಾಡಲಿಕ್ಕೆ ಆರಂಭವಾದ ನಂತರ ಅವರ ಸಿನಿಮಾ ಸಂಭಾವನೆ ಕೂಡ ಸಾಕಷ್ಟು ಹೆಚ್ಚಳಾಗಿರುವಂತ, ಅಂದ್ರೆ ಒಂದು ಕೋಟಿಯವರೆಗೆ ಅವರು ಸಂಭಾವನೆಯನ್ನ ಪಡ್ಕೊಳ್ತಿರೋಂಥದ್ದು ವಿಷಯ ಏನಿದೆ ಅದು ಬಹಳ ಮುಖ್ಯವಾಗಿ ಕ್ಯಾಶ್ ಮೂಲಕನೇ ಪಡ್ಕೊಳ್ತಿದ್ರು ಅನ್ನಂತಹ ಮಾಹಿತಿ ಕೂಡ, ಅನುಮಾನ ಕೂಡ ಇರುವಂಥದ್ದು. ಆ ಕಾರಣಕ್ಕಾಗಿಯೇ I T ಅಧಿಕಾರಿಗಳು ಏನು rashmika mandanna ಅವರು ಒಂದು ಕೋಟಿ ರೂಪಾಯಿನವರಿಗೆ ಸಂಭಾವನೆಯನ್ನ ಪಡ್ಕೊಳ್ತಿದ್ರು, ಆ ಸಂಭಾವನೆಗೆ ಸರಿಯಾಗಿ ತೆರಿಗೆಯನ್ನ ಪಾವತಿ ಮಾಡಿದ್ದಾರಾ ಅಥವಾ ಅವರು ಇತ್ತೀಚೆಗೆ ಸಿನಿಮಾ ಕ್ಷೇತ್ರಕ್ಕೆ ಬಂದ ನಂತರ ಏನು ಕೊಡಗಿನ virapet ಭಾಗದಲ್ಲಿ ಮಾಡಿರುವಂತಹ ಸಾಕಷ್ಟು ಆಸ್ತಿಗಳೇನಿದೆ ಅದು ಬಹಳ ಮುಖ್ಯವಾಗಿ ಬಿಟ್ಟಂಗಾಲ ಸಮೀಪದಲ್ಲಿ ಐದೂವರೆ ಎಕರೆ ಭೂಮಿಯನ್ನ ಖರೀದಿ ಮಾಡಿ ಅಲ್ಲಿ ಇಂಟರ್ನ್ಯಾಷನಲ್ ಶಾಲೆಯನ್ನ ಕೂಡ ಆರಂಭ ಮಾಡಲಿಕ್ಕೆ ಅಂತ ಹೇಳಿ ಸಿದ್ಧತೆಯನ್ನ ಮಾಡ್ಕೊಂಡಿದ್ದಂಥದ್ದು, ಮತ್ತು ಅದ್ರ ಜೊತೆಗೆ ಪೆಟ್ರೋಲ್ ಬಂಕನ್ನು ಕೂಡ ಮಾಡಲಿಕ್ಕೆ ಅಂತ ಹೇಳಿ ಸಿದ್ಧತೆಯನ್ನ ಮಾಡ್ಕೊಂಡಿರೋಂಥದ್ದಾಗಿರ್ಬೋದು, ಸೆರೆನಿಟಿ ಹಾಲ್ ಆಗಿರ್ಬೋದು, ಅವೆಲ್ಲವೂ ಕೂಡ ಸಾಕಷ್ಟು ಸಂಶಯಕ್ಕೆ ಎಡೆ ಮಾಡಿಕೊಟ್ಟಿರುವಂತಹ ಹಿನ್ನೆಲೆಯಲ್ಲಿ ಆ ಎಲ್ಲ ಆ್ಯಂಗಲಲ್ಲೂ ಕೂಡ ಈಗ ತನಿಖೆ ನಡೀತಾ ಇದೆ. ರಾತ್ರಿ ಕೂಡ ಅದೇ ವಿಷಯವಾಗಿ ಸಾಕಷ್ಟು ಪ್ರಶ್ನೆಗಳನ್ನ I T ಅಧಿಕಾರಿಗಳು ಕೇಳಿರೋಂಥದ್ದು.
Okay
ಮತ್ತು ಅದ್ರ ಜೊತೆಗೆ ಇವತ್ತು ಕೂಡ ಏನ್ I T ಅಧಿಕಾರಿಗಳು ಅವರು ಇವತ್ತು ಕೂಡ ತಮ್ಮ ಪ್ರಶ್ನೆಗಳನ್ನ ಕೇಳಿದರೆ ಶೋಧವನ್ನ ಮುಂದುವರಿಸಲಿದ್ದಾರೆ ಅನ್ನಂತಹ ಮಾಹಿತಿ ಸಿಕ್ಕಿರುವಂತದ್ದು Prithviraj.
Okay, thank you Ravi ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಸಿದ್ದು ರಾಜೀನಾಮೆ.